ವಕ್ಫ್ ಮಸೂದೆ ವಿರೋಧಿಸಿ ಇವತ್ತು ಮುಸ್ಲಿಮರು ಸಿಡಿದೆದ್ದಿದ್ದಾರೆ. ಮಂಗಳೂರಲ್ಲಿ ಇವತ್ತು ಬೃಹತ್ ಶಕ್ತಿ ಪ್ರದರ್ಶನಕ್ಕೆ ಅಡ್ಯಾರ್ ಶಾ ಮೈದಾನದಲ್ಲಿ ಸಿದ್ಧತೆ ನಡೆಸಿಕೊಂಡಿದ್ದಾರೆ. ಲಕ್ಷಾಂತರ ಜನ ಸೇರಿಸೋದಕ್ಕೆ ಮಸೀದಿಗಳಿಗೆ ಸುತ್ತೋಲೆ ಹೊರಡಿಸಲಾಗಿತ್ತು. ಮುಸ್ಲಿಮರ ವ್ಯಾಪಾರ ವಹಿವಾಟು ಸ್ವಯಂ ಪ್ರೇರಿತ ಬಂದ್. ಕಟ್ಟರ್ ಮುಸ್ಲಿಂ ಬಾಹುಳ್ಯದ ಕರಾವಳಿಯಲ್ಲಿ ಪ್ರತಿಭಟನೆಗೆ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಧಾರ್ಮಿಕ ಮುಖಂಡರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಗೆ ಸಿದ್ಧತೆ ನಡೆಸಿಕೊಂಡಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಮುಸ್ಲಿಂ ಧರ್ಮಗುರುಗಳ ಮೂಲಕ ಸಂದೇಶ ರವಾನಿಸೋದಕ್ಕೆ ಸಿದ್ಧವಾಗಿದ್ದಾರೆ. ಹಲವು ಜಿಲ್ಲೆಯ ಜನರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗುವ ಸಾಧ್ಯತೆ ಇದೆ. ಮಸೀದಿಗಳಿಗೆ ಈಗಾಗಲೇ ಸುತ್ತೋಲೆಗಳನ್ನ ಹೊರಡಿಸಲಾಯಿತು. ಮಸೀದಿ ಪ್ರಾರ್ಥನೆ ಬಳಿಕ ಪ್ರತಿಭಟನೆ ನಡೆಸೋದಕ್ಕೆ ತಯಾರಿ ನಡೆಸಿದ್ದಾರೆ. ರಾಜ್ಯದ ಮುಸ್ಲಿಂ ಧಾರ್ಮಿಕ ಪಂಡಿತರು, ನಾಯಕರು ಇದರಲ್ಲಿ ಭಾಗಿಯಾಗ್ತಾರೆ. ಸಾವಿರಾರು ಸಂಖ್ಯೆಯಲ್ಲಿ ಧಾರ್ಮಿಕ ಪಂಡಿತರು ಸಾಮಾನ್ಯರನ್ನ ಭಾಗಿಯಾಗೋದಕ್ಕೆ ಈಗಾಗಲೇ ಮಸೀದಿಗಳಿಗೆ ಸುತ್ತೋಲೆ ಹೊರಡಿಸಿದ್ದಾರೆ. ಪ್ರಾರ್ಥನೆ ಸಲ್ಲಿಸಿದ ನಂತರ ನೇರವಾಗಿ ಪ್ರತಿಭಟನೆಗೆ ಬರಬೇಕು. ಈ ಸುತ್ತೋಲೆ ಈಗಾಗಲೇ ಹೊರಟಿದೆ. ವಕ್ಫ್ ಕಾಯ್ದೆ ವಿರೋಧಿಸಿ ಪ್ರತಿಭಟನೆಗೆ ಇವತ್ತು ಲಕ್ಷಾಂತರ ಜನರನ್ನ ಸೇರಿಸಬೇಕು ಅನ್ನೋದು ಪ್ಲಾನ್. ಅದಕ್ಕೆ ಸಿದ್ಧತೆಗಳನ್ನ ನಡೆಸಿಕೊಂಡಿದ್ದಾರೆ. ವಕ್ಫ್ ಕಾಯ್ದೆ ವಿರೋಧಿಸಿ ಮಂಗಳೂರಲ್ಲಿ ಪ್ರತಿಭಟನೆ. ಇಡೀ ಮಂಗಳೂರು ನಗರದಲ್ಲಿ ಖಾಕಿ ಕೂಡ ರೆಡಿಯಾಗಿದೆ. ಎರಡು ಸಾವಿರಕ್ಕೂ ಹೆಚ್ಚು ಪೊಲೀಸರು, ಅರೆಸೇನಾ ಪಡೆ ಅಲರ್ಟ್ ಆಗಿದ್ದಾರೆ. ಮಂಗಳೂರು ನಗರದ ಹಲವು ಕಡೆ ಚೆಕ್ ಪೋಸ್ಟ್ ನಿರ್ಮಾಣ ಮಾಡಿದ್ದಾರೆ. ಇಡೀ ದಿನದ ಕಾರ್ಯ ಸಂಪೂರ್ಣ ವಿಡಿಯೋ ಚಿತ್ರೀಕರಣಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಪ್ರತಿಭಟನಾ ಆಯೋಜಕರಿಗೆ ಷರತ್ತುಬದ್ಧ ಅನುಮತಿ ನೀಡಲಾಗಿದೆ. ಷರತ್ತುಬದ್ಧ ಅನುಮತಿ.
ಇನ್ನು ಮಂಗಳೂರಲ್ಲಿ ವಕ್ಫ್ ತಿದ್ದುಪಡಿ ವಿರೋಧಿಸಿ ಪ್ರತಿಭಟನೆಯನ್ನ ನಡೆಸಲಾಗ್ತಿದೆ. ಸಂಚಾರ ನಿರ್ಬಂಧಿಸದಂತೆ ಸರ್ಕಾರಕ್ಕೆ ಹೈಕೋರ್ಟ್ ಈ ಸಂದರ್ಭದಲ್ಲಿ ಸೂಚನೆಯನ್ನ ಕೊಟ್ಟಿದೆ. ಅನುಮತಿ ಪಡೆದ ಜಾಗದಲ್ಲಿ ಮಾತ್ರ ಪ್ರತಿಭಟನೆಯನ್ನ ಮಾಡಬೇಕು ಅಂತ ಹೈಕೋರ್ಟ್ ನಿರ್ದೇಶನ ಕೊಟ್ಟಿದೆ. ಮಂಗಳೂರು ಬೆಂಗಳೂರು ಹೆದ್ದಾರಿ ನಿರ್ಬಂಧಿಸದಂತೆ ಸೂಚನೆ ಕೊಡಲಾಗಿದೆ. ಅನುಮತಿ ಪಡೆದಿಲ್ಲವಾದ್ರೆ ಪ್ರತಿಭಟನೆಗೆ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ವಾಹನ ಸಂಚಾರವನ್ನ ನಿರ್ಬಂಧ ಪ್ರಶ್ನಿಸಿ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಈಗ ಹೈಕೋರ್ಟ್ ಕೂಡ ಸೂಚನೆಯನ್ನ ಕೊಟ್ಟಿದೆ. ಎಲ್ಲಿ ಪರ್ಮಿಷನ್ ತಗೊಂಡಿದ್ದಾರೆ ಅಲ್ಲಿ ಮಾತ್ರ ಪ್ರತಿಭಟನೆಯನ್ನ ಮಾಡಬೇಕು ಅನ್ನುವಂಥ ಒಂದು ಸೂಚನೆಯನ್ನ ಹೈಕೋರ್ಟ್ ಕೂಡ ಕೊಟ್ಟಿದೆ. ಮಂಗಳೂರಿನಲ್ಲಿ ಇವತ್ತು ನಡೆಯುವಂತಹ ಪ್ರತಿಭಟನೆಗೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯಲ್ಲೂ ಕೂಡ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್. ಇದೀಗ ನಮ್ಮ ಜೊತೆಗೆ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭರತ್, ಇದೀಗ ಪ್ರತಿಭಟನೆಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ, ಯಾವೆಲ್ಲ ಜಿಲ್ಲೆಗಳಿಂದ ಜನರು ಬರುವಂತಹ ನಿರೀಕ್ಷೆ ಇದೆ, ಏನೇನು ಡೀಟೇಲ್ಸ್ ಇದೆ?
ಮಧುಕರ್, ಹೌದು, ವಕ್ಫ್ ತಿದ್ದುಪಡಿ ಕಾಯ್ದೆ ಕೇಂದ್ರ ಸರ್ಕಾರ ಅದನ್ನ ಜಾರಿ ಮಾಡಿದ ನಂತರ ಅಂಗೀಕಾರ ಆದ ಆ ಭಾಗ ರಾಷ್ಟ್ರಪತಿ ಇದು ಆದ ನಂತರ ಕರ್ನಾಟಕದಲ್ಲಿ ನಡೀತಾ ಇರುವಂಥ ಬಹಳ ದೊಡ್ಡ ಪ್ರತಿಭಟನೆ ಈ ಒಂದು ಮಂಗಳೂರಿನಲ್ಲಿ ನಡೀತಾ ಇರುವಂಥ ಪ್ರತಿಭಟನೆ. ಇದಾಗಲೇ ಎಲ್ಲ ರೀತಿಯ ತಯಾರಿಗಳಾಗಿರುವಂಥದ್ದು ನಾನು ನಿಮಗೆ ದೃಶ್ಯಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ನಾನು ಆ ಒಂದು ವಕ್ಫ್ ತಿದ್ದುಪಡಿಯ ಕಾನೂನಿನ ವಿರುದ್ಧ ಸಂಯುಕ್ತ ಕಾಜಿಗಳ ನಾಯಕತ್ವದಲ್ಲಿ ನಡೀತಾ ಇರುವಂಥ ಈ ಹೋರಾಟದ ಆ ವೇದಿಕೆಯನ್ನು ನೀವು ನೋಡಬಹುದು. ಈ ಪ್ರಮುಖವಾಗಿ ಇಡೀ ವೇದಿಕೆ ಅಂದ್ರೆ ಯಾವುದೇ ರಾಜಕೀಯ ವೇದಿಕೆ ಆಗಿರೋದಿಲ್ಲ ಅನ್ನುವಂಥದ್ದನ್ನ ಈಗಾಗಲೇ ಅದರ ಆಯೋ ಆಯೋಜಕರು ಸ್ಪಷ್ಟಪಡಿಸಿದ್ದಾರೆ. ಯಾಕಂದ್ರೆ ಇಡೀ ವೇದಿಕೆಯಲ್ಲಿ ಧಾರ್ಮಿಕ ನಾಯಕರುಗಳಿರ್ತಾರೆ, ಆ ಉಲೇಮಗಳು ಅಂತ ಕರೆಸ್ಕೊಳ್ಳುವ ಆ ಸಂಘಟನೆಯ ಆ ಪ್ರಮುಖ ಜವಾಬ್ದಾರಿಗಳಲ್ಲಿರುವಂತಹ ಎಲ್ಲ ಬೇರೆ ಬೇರೆ ಅಂದ್ರೆ ಕರ್ನಾಟಕ ಉಲಾಮಾ ಕೋಆರ್ಡಿನೇಷನ್ ಏನಿದೆ ಅವ ಅವರ ಹೇಳಿರುವಂತೆ ಅವರ ಪ್ರಕಾರ ಇಲ್ಲಿನ ಬೇರೆ ಬೇರೆ ಧಾರ್ಮಿಕ ನಾಯಕರು, ಧಾರ್ಮಿಕ ವಿದ್ವಾಂಸರುಗಳು ಇದರಲ್ಲಿ ಭಾಗವಹಿಸ್ತಾರೆ. ಈಗಾಗಲೇ ಅಡ್ಯಾರ್ ಗಾರ್ಡನ್, ಅಡ್ಯಾರ್ ಕಣ್ಣೂರಿನಲ್ಲಿರುವಂತಹ ಶಾ ಗಾರ್ಡನ್ ಮೈದಾನ ಏನಿದೆ ಇಲ್ಲಿ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಚೇರ್ಗಳ ಕೆಪಾಬಿಲಿಟಿಯನ್ನು ಕಾಣಬಹುದು. ಅದರ ಜೊತೆಗೆ ಇನ್ನೂ ಕೂಡ ಒಂದಷ್ಟು ಜನ ಜಾಗ ಇದೆ. ಒಟ್ಟು ಮೈದಾನದಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಅಧಿಕ ಜನ ಸೇರುವಂತಹ ನಿರೀಕ್ಷೆಗಳನ್ನು ಅವರು ಇಟ್ಟುಕೊಂಡಿರುವಂತದ್ದು. ಈಗಾಗಲೇ ಪೊಲೀಸ್ ಭದ್ರತೆಯನ್ನು ನೋಡ್ತಾ ಹೋದ್ರೆ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಪೊಲೀಸರನ್ನ ಮಂಗಳೂರು ನಗರದಾದ್ಯಂತ ಭದ್ರತೆಗಾಗಿ ನಿಯೋಜಿಸಲಾಗಿದೆ. ಕೇವಲ ಮಂಗ್ ಇಲ್ಲಿ ಏನು ಪ್ರತಿಭಟನೆ ನಡೆಯುವಂತ ಜಾಗ ಅಷ್ಟೇ ಅಲ್ಲ, ಈ ಜಾಗವನ್ನು ಹೊರತುಪಡಿಸಿ ಕೂಡ ಐದು ಎಸ್ ಪಿಗಳ ನೇತೃತ್ವದಲ್ಲಿ, ಅಡಿಷನಲ್ ಎಸ್ ಪಿಗಳ ನೇತೃತ್ವ, ಡಿವೈ ಎಸ್ ಪಿಗಳು ಮತ್ತು ಕೆ ಎಸ್ ಆರ್ ಪಿ ತುಕಡಿ ಮತ್ತು ಸಿ ಎ ಆರ್ ತುಕಡಿಗಳನ್ನ ಕೂಡ ಹೆಚ್ಚುವರಿಯಾಗಿ ಭದ್ರತೆಗೆ ನೇಮಿಸಲಾಗಿರುವಂತದ್ದು. ಈಗಾಗಲೇ ಪೊಲೀಸರಿಗೆ ಇಲ್ಲಿಂದ ಯಾವ್ಯಾವ ಜಾಗಗಳಿಗೆ ಅವರನ್ನು ನಿಯೋಜನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಉನ್ನತ ಮಟ್ಟದ ಅಧಿಕಾರಿಗಳು ಅವರಿಗೆ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಅವರು ಬೇರೆ ಬೇರೆ ಜಾಗಗಳನ್ನು ಅವರು ಹಾಕ್ತಾರೆ. ಅದರ ಜೊತೆಗೆ ಅತಿ ಸೂಕ್ಷ್ಮ ಮತ್ತು ಸೂಕ್ಷ್ಮ ಅನ್ನುವಂಥ ಒಂದಷ್ಟು ಚೆಕ್ ಪೋಸ್ಟ್ಗಳನ್ನು ಹಾಕಲಾಗಿರುವಂಥದ್ದು. ಆ ಚೆಕ್ ಪೋಸ್ಟ್ಗಳಲ್ಲಿ ಬರುವ ಮತ್ತು ಹೋಗುವ ವಾಹನಗಳನ್ನ ತಪಾಸಣೆ ಮಾಡಲಾಗ್ತಾ ಇದೆ. ಅವರ ನಂಬರ್ಗಳನ್ನ ಮತ್ತು ಅನುಮಾನಾಸ್ಪದವಾಗಿ ಕಂಡುಬರುವಂತಹ ವಾಹನಗಳ ತಪಾಸಣೆಗಳು ಕೂಡ ಆಗ್ತಾ ಇದೆ. ಒಟ್ಟು ಆಯೋಜಕರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಇಡೀ ಪ್ರತಿಭಟನೆ ಬಹಳ ಶಾಂತಿಯುತವಾಗಿ ನಡೆಯುತ್ತೆ. ಯಾವುದೇ ಧ್ವಜಗಳನ್ನು ಹಿಡಿದ ಅಂದ್ರೆ ಹಸಿರು ಧ್ವಜಗಳ ಹಾದಿಯಾಗಿ ಯಾವುದೇ ಪಕ್ಷ ಸಂಘಟನೆಗೆ ಸೇರಿದಂತ ಯಾವುದೇ ಧ್ವಜಗಳನ್ನು ಇಲ್ಲಿ ಬಳಕೆ ಮಾಡಲಿಕ್ಕಿಲ್ಲ. ಅದರ ಜೊತೆಗೆ ಯಾವುದೇ ಘೋಷಣೆಗಳನ್ನಾಗಲಿ ಅಥವಾ ಯಾವುದೇ ಪ್ರಚೋದನಕಾರಿಯಾದಂಥ ಭಾಷಣಗಳನ್ನು ಮಾಡೋದಿಲ್ಲ. ಬದಲಾಗಿ ಧಾರ್ಮಿಕ ನಾಯಕರುಗಳು, ವಿದ್ವಾಂಸರುಗಳು ನಮಗೆ ಏನು ಸೂಚನೆಗಳನ್ನು ಕೊಡ್ತಾರೆ, ಈ ತಿದ್ದುಪಡಿಯ ವಿರುದ್ಧ ನಾವು ಕೇಂದ್ರ ಸರ್ಕಾರಕ್ಕೆ ಏನು ಬಿಸಿ ಮುಟ್ಟಿಸಬೇಕು ಅದರ ನಿಟ್ಟಿನಲ್ಲಿ ಮಾತ್ರ ಈ ಹೋರಾಟ ಪ್ರತಿಭಟನೆಗಳು ನಡೆಯುವಂಥದ್ದು. ಅದನ್ನು ಹೊರತುಪಡಿಸಿದ್ರೆ ಯಾವುದು ಕೂಡ ನಡೆಯೋದಿಲ್ಲ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಒಟ್ಟು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಅಂಗಡಿ ಮುಂಗಟ್ಟುಗಳು, ಮುಸ್ಲಿಂ ಸಮಾಜಕ್ಕೆ ಸೇರಿದಂತ ಎಲ್ಲ ಅಂಗಡಿ ಮುಂಗಟ್ಟುಗಳು ಬಂದಾಗುತ್ತೆ. ಒಟ್ಟು ಶುಕ್ರವಾರದ ಜುಮ್ಮಾ ನಮಾಜಿನ ನಂತರ ಸುಮಾರು ಮೂರು ಗಂಟೆ ಹೊತ್ತಿಗೆ ಈ ಒಂದು ಮೈದಾನಕ್ಕೆ ಜನ ಬರುವ ನಿರೀಕ್ಷೆ ಇರುವಂತದ್ದು. ನಾಲ್ಕು ಗಂಟೆ ಸುಮಾರಿಗೆ ಒಂದು ಪ್ರತಿಭಟನೆ ಆರಂಭ ಆಗಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಒಟ್ಟು ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಹಾಸನ, ಅದರ ಜೊತೆಗೆ ಬೇರೆ ಬೇರೆ ಜಿಲ್ಲೆಗಳಿದೆ. ಈಗಾಗಲೇ ನಾಲ್ಕು ಜಿಲ್ಲೆಗಳು ಅಧಿಕೃತವಾಗಿ ಇಲ್ಲಿಗೆ ಜನರು ಬರ್ತಾರೆ. ಆ ಒಂದು ಎರಡು ಜಿಲ್ಲೆಗಳ ಸಂಯುಕ್ತ ಕಾಜಿಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯುತ್ತೆ. ಇನ್ನು ರಾಜಕೀಯ ನಾಯಕರುಗಳು ಬರಲಿ ಅಥವಾ ಪಕ್ಷದಲ್ಲಿ ಗುರುತಿಸಿಕೊಂಡಿರುವಂತಹ ಯಾವುದೇ ವ್ಯಕ್ತಿಗಳು ಬರಲಿ, ಅವರು ವೇದಿಕೆಗಳಿಗೆ ಬರಲಿಕ್ಕೆಲ್ಲ ಅವರಿಗೆ ಪ್ರತ್ಯೇಕವಾಗಿ ಕೆಳಭಾಗದಲ್ಲಿ ಅವರಿಗೆ ಆಸನದ ವ್ಯವಸ್ಥೆಗಳನ್ನ ಮಾಡಿಕೊಡಲಾಗಿದೆ. ಒಟ್ಟು ಇದರ ಉದ್ದೇಶ ಇರುವಂತದ್ದು ಉಲಾಮಾ ಕೋಆರ್ಡಿನೇಷನ್ ಕರ್ನಾಟಕ ಏನಿದೆ ಅವರು ಹೇಳುವಂಥದ್ದು ಇಡೀ ಪ್ರತಿಭಟನೆ ರಾಜಕೀಯ ರಹಿತವಾಗಿ ಮುಸ್ಲಿಂ ಸಮಾಜ ಮತ್ತು ಉಲಾಮಗಳ ಉಲೇಮಗಳ ನೇತೃತ್ವದಲ್ಲಿ ನಡೀತಾ ಇರುವಂಥದ್ದು. ಹಾಗಾಗಿ ಇದನ್ನು ಬಹಳ ಶಾಂತಿಯುತವಾಗಿ ನಡೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿದ್ದೀವಿ. ಅದರ ಜೊತೆಗೆ ಹೈಕೋರ್ಟ್ ಕೂಡ ನಿನ್ನೆ ಈ ಒಂದು ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡುವಂತಹ ನಿಟ್ಟಿನಲ್ಲಿ ರಾಜೇಶ್ ಅರ್ಕೋಳ ಅನ್ನುವಂಥ ಒಬ್ಬ ವ್ಯಕ್ತಿ ಕರ್ನಾಟಕ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಪೊಲೀಸರು ಈ ರೀತಿಯ ಡೈರೆಕ್ಷನ್ಸ್ ಗಳನ್ನ ಕೊಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ನಾಗಪ್ರಸನ್ನ ಅವರು ಇದ್ದಂತಹ ಪೀಠ ಬಹಳ ಸ್ಪಷ್ಟವಾಗಿ ಸೂಚನೆ ಕೊಟ್ಟಿದೆ, ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಹೆದ್ದಾರಿಯನ್ನ ಬಂದ್ ಮಾಡಬಾರ್ದು ಪೊಲೀಸರು, ಎಲ್ಲಿ ನಿಗದಿತ ಜಾಗದಲ್ಲಿ ಅವರು ಅನುಮತಿ ಪಡೆದಿದ್ದಾರೋ ಆ ಅನುಮತಿ ಪಡೆದ ಜಾಗದಲ್ಲಷ್ಟೇ ಪ್ರತಿಭಟನೆಗಳನ್ನ ಮಾಡಬೇಕು ಅನ್ನುವಂಥ ಸೂಚನೆಗಳನ್ನು ಕೂಡ ಕೊಟ್ಟಿರುವಂತದ್ದು.
Okay okay thank you Bharat ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.